ನನ್ನ ಅಕ್ಕ ತಂಗಿಯರೇ, ಬಂಧು ಮಿತ್ರರೇ, ಆತ್ಮೀಯ ಸ್ನೇಹಿತರೇ, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ನಿಮ್ಮ ಕುಟುಂಬದವರಿಗೆ ಶಿವರಾತ್ರಿಯ ಶುಭ ದಿನಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತೇನೆ.
ಧನ್ಯವಾದ. ಜೈ ಬೋಲೋ ಕೊತ್ತೂರು ಮಂಜುನಾಥ್ ಕೆ ಜೈ, ಬೋಲೋ ಆದಿನಾರಾಯಣ ಕೆ. ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಅವರ ಸೂಚನೆ ಮೇರೆಗೆ ನಮ್ಮ 2023ರ ಅಸೆಂಬ್ಲಿ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು, ಮತ್ತೆ ಬ್ಲಾಕ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡರು, ಅಮಾನುಳ್ಳ ಅವರು, ಮತ್ತೆ ಪಕ್ಷದ ಅನೇಕ ವಿಭಾಗಗಳು, OBC block ಇಂದ ಮಹಿಳಾ ಬ್ಲಾಕ್ಗಳು, ಎಲ್ಲಾ ಸಂಘಟನೆಗಳಿಂದಲೂ ಇವತ್ತು ಈ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ನಿಮ್ಗೆಲ್ರಿಗೂ, ಎಲ್ಲ ಮಹಿಳೆಯರಿಗೂ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಈ ಒಂದು ಮಹಿಳಾ ದಿನಾಚರಣೆ ಏನಪ್ಪ ವಿಶೇಷತೆ ಅಂದ್ರೆ, ಬೇರೆ ಯಾವ ಪಕ್ಷದವರು ಮಾಡೋದಿಲ್ಲ, ಇದು ಮಾಡೋದು ಮಾತ್ರ, ಮಹಿಳಾ ದಿನಾಚರಣೆ ಮಾಡೋದು ಮಾತ್ರ ಒಂದೇ. ಯಾಕೆಂದ್ರೆ ಮಹಿಳೆಯರು ಯಾವ್ದ್ರಲ್ಲೂ ಅಬಲೆ ಅಲ್ಲ, ಮಹಿಳೆಯರು ಸಬಲೆ, ಅವರೇ ಪ್ರಪಂಚಕ್ಕೆ ಮೂಲ, ಸೃಷ್ಟಿ ಅವರೇ, ಜನ್ಮ ಅವರೇ, ಈ ಪ್ರಪಂಚದಲ್ಲಿ ಇರ್ಬೇಕಾದ್ರೆ ಅವರೇ ಅಂತ ತೋರಿಸೋ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ. ಬೇಕಾದ್ರೆ ನೀವೆಲ್ಲರೂ ಇಲ್ಲಾಗ್ಲಿ ಮುಳಬಾಗಲಲ್ಲಾಗ್ಲಿ ಬೇರೆ ಪಕ್ಷದವರು ಈ ಒಂದು ಕಾರ್ಯಕ್ರಮ ಮಾಡೋಕೆ ಅವ್ರಿಗೆ ಅವಕಾಶನೂ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕರೆಸಿ ಸುಮಾರು ಇನ್ನು 2-3 ದಿನದ ಪಾಪ ನಮ್ಮ ಆದಿನಾರಾಯಣ ಅವರು ಇದಕ್ಕೆ ಒಂದು ವಿಶೇಷ ಕಾಳಜಿ ವಹಿಸಿ ನಮ್ಮ ಸುಮಾರು ಸಂಘ ಸಂಸ್ಥೆಗಳಲ್ಲಿ, ಗ್ರಾಮ ಪಂಚಾಯತಿ, ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಎಲ್ಲಾ ಮಹಿಳೆಯರಿಗೂ ಸುಮಾರು ಅವರ ಕೊಡುಗೆಯಾಗಿ ಒಂದು ಸೀರೆ, ಅರ್ಶಿನ ಕುಂಕುಮ ಕೊಡಬೇಕು, ಈ ಶಿವರಾತ್ರಿ ಶುಭಾಶಯಗಳು ಹೇಳ್ಬೇಕು, ಅವರ ನಿಮ್ಮ ಆಶೀರ್ವಾದ ಪಡೆಯಬೇಕು ಅಂತ ತುಂಬಾ ಕಾಳಜಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಿಮ್ಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಈ ಈಶ್ವರ ಅಂದ್ರೆ ವರ ಕೂಡ ದೇವರು. ಇವತ್ತು ಶಿವರಾತ್ರಿ ದಿನ ಈ ಒಂದು ಮಹಿಳಾ ದಿನಾಚರಣೆ ಬಂದಿರೋದು ನಮ್ಗೆಲ್ರಿಗೂ ಒಳ್ಳೇದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ವುಮೆನ್ಸ್ ಡೇ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಳ್ಳಲಾಗಿದೆ. ಈ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಗರಸಭಾ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಹೆಣ್ಣು ಮಕ್ಕಳು, ಇವತ್ತು ನಮಗೆ ಮುಳಬಾಗಲ್ ತಾಲೂಕಲ್ಲಿ ತುಂಬಾ ಖುಷಿ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಹಬ್ಬ ಬಿಟ್ಟು ಉಪವಾಸ ಬಿಟ್ಟು ಎಲ್ಲ ಬಂದಿದ್ದಾರೆ. ಪಾಪ ಹೇಳಿದ ತಕ್ಷಣ ಫೋನ್ ಅಟೆಂಡ್ ಮಾಡಿ ಎಲ್ಲರೂ ಬಂದಿದ್ದಾರೆ. ಈ ಅವಕಾಶ ಹೆಣ್ಣು ಮಕ್ಕಳಿಗೆ ವುಮೆನ್ಸ್ ಡೇ ಅಂದ್ರೆ ನಮಗೆ ಪ್ರತ್ಯೇಕವಾಗಿ ಒಂದು ದಿನ ಆರಿಸ್ಕೊಂಡಂಗಿದೆ. ಅದಕ್ಕೆ ನಾವು ತುಂಬಾ ಸಂತೋಷ ಪಡಬೇಕು. ಹೆಣ್ಣು ಮಕ್ಕಳಿಗೆ ಆದ್ಯತೆ ಅಂದ್ರೆ ಇದೊಂದು ಹೊಸ ಉತ್ಸಾಹ, ಅದನ್ನು ನಾವು ಸದಾ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ MLA ಸ್ಥಾನಕ್ಕೆ ನಿಂತಿರುವಂತಹ ಆದಿನಾರಾಯಣಣ್ಣವರು ಸ್ವಲ್ಪ ಅಂತರದಿಂದ ಸೋಲು ಅನುಭವಿಸಿದ್ದಾರೆ. ಅದಕ್ಕೆ ನಾವೆಲ್ಲ ಉತ್ಸಾಹ ಕೊಟ್ಟು ಇನ್ನೊಂದ್ಸಲಿ ನಾವು ಆದಿನಾರಾಯಣನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸಬೇಕಂತೇಳಿ ನಿಮ್ಮಲ್ಲಿ ವಿನಂತಿ. ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು ಇವತ್ತು ಈ ಮೂರೇ ದಿನ ಅಂದ್ಕೊಂಡಿದ್ದು ಮಾಡ್ಬೇಕಂತ ತುಂಬಾ ಕಷ್ಟಪಟ್ಟು ನಮ್ಮ ಗುಜನಹಳ್ಳಿ ಮಂಜಣ್ಣವರು ಎಲ್ಲರೂ
ಕಷ್ಟಪಟ್ಟಿಲ್ಲ, ಇಷ್ಟಪಟ್ಟು.
ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡಿದ್ದಾರೆ. ಇಲ್ಲಿಂದ ನಿನ್ನೆ ಸಾಯಂಕಾಲದವರೆಗೂ ರಾತ್ರಿ ಇವತ್ತೆಲ್ಲ ಇದ್ದು ತುಂಬಾ ಉತ್ಸಾಹದಿಂದ ಹೆಣ್ಮಕ್ಳಮ್ಮ ನಾವು ಅರ್ಶಿನ ಕುಂಕುಮ ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಮಾಡ್ಬೇಕಂತೇಳಿ ಎಲ್ಲ ಉತ್ಸಾಹದಿಂದ ಮಾಡಿದ್ದಾರೆ. ಎಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಮಾಡಿದ್ದಾರೆ. ನಾವು ಅದಕ್ಕೆ ಹೆಣ್ಣು ಮಕ್ಕಳು ತುಂಬಾ ಆಸಕ್ತಿಕರವಾಗಿ ಬೆಳಗ್ಗೆಯಿಂದ ಪಾಪ ಕೂತು ಉತ್ಸಾಹಕರವಾಗಿ ಇದ್ದೀರಾ. ನಮ್ಮ ಹೆಣ್ಣು ಮಕ್ಕಳು ಸಾಧನೆ ಮಾಡದೇ ಇರೋದು ಏನೂ ಇಲ್ಲ. ವಿಮಾನ ಓಡಿಸೋದ್ರಿಂದ ಇವಾಗ ಗ್ರಾಮ ಪಂಚಾಯತಿಯಲ್ಲಿ ಆಟೋಗಳು ಓಡಿಸೋದು ತನಕ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳು 50% ಎಲ್ಲರಿಗೂ ರಿಸರ್ವೇಶನ್ ಇರ್ಬೇಕಂತೇಳಿ ನಿಮ್ಮ ಎಲ್ಲರಲ್ಲಿ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಮ್ಮ ಗಟ್ಟಿಗೆ ಹೇಳಮ್ಮ. ಕೊತ್ತೂರು ಮಂಜುನಾಥ್ಗೆ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ತಾಲೂಕಿನಾದ್ಯಂತ ಮತ್ತು ಮುಳಬಾಗಿಲು ಟೌನ್ ಸೇರಿಕೊಂಡು ಎಲ್ಲ ಮಹಿಳೆಯರು, ಎಲ್ಲ ನಮ್ಮ ಪಕ್ಷದ ಘಟಾನುಘಟಿ ಮುಖಂಡರುಗಳು ಹಾಗೂ ಬ್ಲಾಕ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ರಿಗೂ ನನಗೆ ಅವರಿಗೆ ಈ ಒಂದು ಸಭೆಗೆ ಏನು ಈ ದಿನಾಚರಣೆ ಸಭೆಗೆ ಅವರ ಬೆಂಬಲ ನಮಗೆ ಸೂಚಿಸಿರೋದ್ರಿಂದ ಅವರಿಗೆಲ್ಲರೂ ನಾವನ್ನ ವಂದಿಸುತ್ತಾ, ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಹಿಳಾ ದಿನಾಚರಣೆ ಮಾಡಬೇಕು ಅಂತೇಳಿ ಅನಿಸ್ತದಂತಂದ್ರೆ, ಮೊನ್ನೆ ಒಂದು 8 ದಿವಸದಲ್ಲಿ ಕೊತ್ತೂರು ಮಂಜುನಾಥ್ ಮತ್ತು ಆದಿನಾರಾಯಣ ನಾವು ಒಂದು ಕಾರಲ್ಲಿ ಹೋದ್ವಿ. ನೋಡಪ್ಪ ಆದಿನಾರಾಯಣ, ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ನೀನು ಸೇವೆ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಹೆಣ್ಣು ಮಕ್ಕಳಿಗೆ ಸೇವೆ ಮಾಡ್ಬೇಕು, ನೀನು ಹೆಣ್ಣು ಮಕ್ಕಳಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ದಕ್ಕೆ ಅದನ್ನು ನಮ್ಮ ಹತ್ರ ಕುಂತ್ಕೊಂಡು ಚರ್ಚೆ ಮಾಡ್ದ. ಏನಂತ, ನಾನು ಮಹಿಳಾ ದಿನಾಚರಣೆ ಏನು ಇವತ್ತು 8ನೇ ತಾರೀಕು ಬಂತೋ ಅವತ್ತಿನ ದಿನ ಮಹಿಳೆಯರಿಗೆ ನಾನು ಮಹಿಳಾ ದಿನಾಚರಣೆಗೆ ಅವರಿಗೆ ಅರ್ಶಿನ ಕುಂಕುಮ ಸೀರೆ ಕೊಡ್ಬೇಕು ಅಂತೇಳಿ ಅವನ್ನ ನೀವು ಕಲ್ಸಕ್ಕ ನೀವೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಹತ್ರ ಎಲ್ಲ ಕೇಳಿದಾಗ ನಾವೆಲ್ಲ ಮುಖಂಡರುಗಳು ಸೇರಿ ಈ ಒಂದಕ್ಕೆ ಎಲ್ಲಾ ಹಳ್ಳಿಗಳಿಂದ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ಮುಖಂಡರುಗಳು ಬಂದಿರೋದಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಮಸ್ಕಾರ ಮಾಡ್ತೀನಿ. ಮಹಿಳೆಯರಿಗೆ ಸಬಲೀಕರಣ ಆಗ್ಬೇಕಾದ್ರೆ, ಮಹಿಳೆಯರಿಗೆ ಶಕ್ತಿ ಬರ್ಬೇಕಾದ್ರೆ ಅದು ನಿಜವಾದಂತಹ ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ DK Shivakumar ಅಧ್ಯಕ್ಷತೆಯಲ್ಲಿ ಕೆಪಿಸಿ ಅಧ್ಯಕ್ಷರು ಅವರು ಒಂದು ಏನ್ ಚುನಾವಣಾ ಪೂರ್ವ ನಮಗೆ ಮ್ಯಾನುಫ್ಯಾಕ್ಚರ್ ಮಾಡಿದ್ರು 5 ಗ್ಯಾರಂಟಿಗಳನ್ನ, ನಿಜವಾಗಿ ಇವತ್ತು 5 ಗ್ಯಾರಂಟಿಗಳನ್ನ ಯಶಸ್ವಿ ಮಾಡಿದ್ದಾರೆ. ಅದು ನಾವು ತುಂಬಾ ತಿಳ್ಕೊಳ್ಬೇಕಂತ ವಿಷಯ. ಏನಂತಂದ್ರೆ 5 ಗ್ಯಾರಂಟಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಗೃಹಲಕ್ಷ್ಮಿ, ಆಮೇಲೆ ಅನ್ನಭಾಗ್ಯ, ವಿದ್ಯುತ್ತು, ಆಮೇಲೆ ಬಸ್ಸು, ಶಕ್ತಿ. ಇವತ್ತು ನೀವೇನಾದ್ರೂ ಈ ಸಭೆಗೆ ಬರ್ಬೇಕಂತಿದ್ರೆ ನೀವು ಗಾಡಿಗಳಲ್ಲಿ ಬಂದಿರ್ಬೋದು, ಬಸ್ಗಳಲ್ಲಿ ಬಂದಿದ್ರೆ ಚಾರ್ಜ್ ಕೊಟ್ಟಿರಲ್ಲ. ಈ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ನಿಜವಾಗ್ಲೂ ಇವತ್ತು ಹೇಳ್ತೀನಿ, ಒಂದು ಮನೆಗೆ ಇದುವರೆಗೂ ಒಂದು.